ನನ್ನ ಹೆಸರು ಆನಂದ್ ನಲಗುಟ್ಲಲ್ಲಿ ಅಂತ. 7ನೇ ತಾರೀಕು ನಾನು ನಮ್ಮ ನಲಗುಟ್ಟಲ್ಲಿ ಗ್ರಾಮದ ರೇಷ್ಮೆ ತೋಟದಲ್ಲಿದ್ದಾಗ, ನನ್ನ ಕೆಲಸವನ್ನು ಮಾಡ್ಕೊತಾ ಇದ್ದಾಗ ಏಕಾಏಕಿ ಒಂದು 30ರಿಂದ 40 ಜನ ಒಂದು ಟಾಟಾ ಇದು ಟೆಂಪೋ, ಮಿನಿ ಟೆಂಪೋ ಮತ್ತು ಬ್ರೀಜಾ ಕಾರು ಮತ್ತು ವೆಹಿಕಲಲ್ಲಿ ಬಂದು ನನ್ನ ಮೇಲೆ ಹೆಂಗಸರನ್ನು ಕಳಿಸಿ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಈ ವಿಚಾರ ಏನಂದರೆ, ಇದೇ ಚಿಂತಾಮಣಿ ತಾಲೂಕು ಈ ಮಾಲಪಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿದ್ದರು. ಶ್ರಾವಣಿ ಅಂತ ಹೇಳ್ಬಿಟ್ಟು ಮೆಡಿಕಲಲ್ಲಿ ಕೆಲಸ ಮಾಡ್ತಾಯಿದ್ರು. ನನಗೆ ಆ ಹುಡುಗಿ ಪರಿಚಯನೇ ಇರಲಿಲ್ಲ. ಆದರೂ ಕೂಡ ನನಗೆ ಒಂದು ಸ್ಟಾರ್ಟಿಂಗು ಒಂದು 2 ತಿಂಗಳ ಕಾಲ ಒಂದು 10,000 ಕಾಲನ್ನು ಮಾಡಿದ್ದಾಳೆ. ಆ ಕಾಲ್ ಲಿಸ್ಟ್ ಎಲ್ಲ ಕೂಡ ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಅಧಿಕೃತ ದಾಖಲೆ ಮುಖಾಂತರ ನಾನು ಕೊಟ್ಟಿದ್ದೇನೆ. ಆದರೆ ಈ ಶ್ರಾವಣಿ ಅವರು ನನಗೆ ಪರಿಚಯ ಆದಾಗ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ನಾನು ನನ್ನನ್ನು ಮಾತಾಡಬೇಕು, ನನ್ನ ರಿಲೇಷನ್ ಇರಬೇಕು, ಇಲ್ಲ ಅಂದರೆ ನಾನು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ಮೆಸೇಜ್ಗಳೆಲ್ಲ ಮಾಡಿದ್ದಾರೆ. ಮತ್ತು ನನಗೆ 60ಕ್ಕೂ ಹೆಚ್ಚು ಫೋಟೋಗಳನ್ನು ನನ್ನ ಫೋನ್ಗೆ ಮಾಡಿದ್ದಾಳೆ. ಆದರೆ ನಾನು 4-5 ಸಾರಿ ತಿರಸ್ಕಾರ ಮಾಡಿದಾಗ ಮತ್ತೆ ಅದೇ ಶ್ರಾವಣಿ ಅವರು ನಾನು ಎಲ್ಲಿದ್ದರೆ ಅಲ್ಲಿ ನಮ್ಮ ಗ್ರಾಮಕ್ಕೆ ಹುಡ್ಕೊಂಡು ಬಂದಿದ್ದಾಳೆ, ಮತ್ತು ನಾನು ಗಾಡಿ ಎಲ್ಲಿದ್ದರೆ ಅಲ್ಲೆಲ್ಲ ಹುಡ್ಕೊಂಡು ಬಂದಿದ್ದಾಳೆ, ಮತ್ತು ನನ್ನನ್ನು ಬಲಾತ್ಕಾರ ಮಾಡಿದ್ದಾಳೆ. ಅದಕ್ಕೋಸ್ಕರ ನಾನು ಕೂಡ ಅವಳನ್ನು ನಂಬಿಸಿ ಮತ್ತು ನಾನು ಶ್ರಾವಣಿ ಕೂಡ ಚಿಕ್ಕಬಳ್ಳಾಪುರ, ಬೆಂಗಳೂರು, ಆಂಧ್ರ ಪ್ರದೇಶ, ಲೇಪಾಕ್ಷಿ, ಕೋಲಾರ, ಮುಲ್ಬಾಗಿಲು ಈ ಕಡೆ ಎಲ್ಲಾನು ಕರ್ಕೊಂಡು ಹೋಗಿದ್ದಾಳೆ. ಆದರೆ ಆವಾಗ ನಾವಿಬ್ಬರು ಇರ್ತಕ್ಕಂತಹ ಒಂದು ಕ್ಲೋಸ್ ಆಗಿರ್ತಕ್ಕಂತಹ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಬಿಟ್ಟು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ನನ್ನ ಹತ್ರ DD ಮುಖಾಂತರ ಮತ್ತು ಫೋನ್ಪೇ ಮುಖಾಂತರ ಒಂದು 12 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡಿರ್ತಾಳೆ. ಮತ್ತೆ ಅದನ್ನೇ ಮತ್ತೆ ರಿಪೀಟ್ ನನಗೆ ಬ್ಲ್ಯಾಕ್ ಮೇಲ್ ಮಾಡಿಬಿಟ್ಟು ಮತ್ತೆ 8 ಲಕ್ಷ ದುಡ್ಡನ್ನು ತಗೊಂಡಿದ್ದಾಳೆ. ಮತ್ತು ಡಿಸೆಂಬರ್ 4ನೇ ತಾರೀಕು ನಾವು ಶ್ರಾವಣಿ ಹುಡುಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬರುವಾಗ ನೈಟು ನನ್ನ ಕಾರಲ್ಲಿ 3,90,000 ರೂಪಾಯಿ ಎತ್ಕೊಂಡು ಹೋಗಿರ್ತಾರೆ. ಅದನ್ನು ಕೊಡು ಅಂದಿದ್ದಕ್ಕೆ ಸುಖ ಸುಮ್ಮನೆ ನನ್ನ ಮೇಲೆ ಗಲಾಟೆ ಮಾಡಿಬಿಟ್ಟು ನನ್ನ ಮೇಲೆ ಟೌನ್ ಸ್ಟೇಷನಲ್ಲಿ ಒಂದು ದೂರು ಕೊಟ್ಟಿರ್ತಾರೆ. ಆ ದೂರಿನ ವಿಚಾರ ಅವ್ರದ್ದು ಒಂದು FIR ಆಗಿರುತ್ತೆ, ನಂದು ಒಂದು FIR ಆಗಿರುತ್ತೆ. ಆ ಪಾಡಿಗೆ ನಾವು ಇರ್ತೀವಿ. ಮತ್ತೆ ಮತ್ತೆ ನನ್ನ ಮೇಲೆ 1ನೇ ತಾರೀಕೇನೋ ಕಂಪ್ಲೇಂಟ್ ಕೊಡ್ತಾರೆ ರೂರಲ್ ಸ್ಟೇಷನಲ್ಲಿ, ನಮ್ಮೂರಲ್ಲಿ ಫೋಟೋಗಳು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಹುಡುಗಿ ನನ್ನ ಹತ್ರ ಜೊತೆಯಲ್ಲಿ ಕ್ಲೋಸ್ ಆಗಿ ಇಲ್ಲದೆ ಇದ್ದಿದ್ರೆ ಆ ಫೋಟೋಗಳು ನನ್ಗೆ ಏನಕ್ಕೆ ಬರ್ತಾ ಇತ್ತು? ಆ ಫೋಟೋಗಳು ಯಾರು ಹಾಕ್ತಾ ಇದ್ರು? ಆ ಹುಡುಗಿ ಫೋಟೋ ನನ್ನ ಹತ್ರ ಏನಕ್ಕೆ ಬರ್ತಾ ಇತ್ತು? ಮತ್ತೆ ನಾನು 15 ಲಕ್ಷ ಲೋನ್ ಮಾಡಿಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ಡಾಕ್ಯುಮೆಂಟ್ ಇದ್ದಾವೆ. ನಾನು ಯಾವುದೇ ಅಂತ ಲೋನ್ ಮಾಡಿಕೊಟ್ಟಿರಲ್ಲ, ಏನೂ ಇಲ್ಲ. ಆದರೆ ಸುಖ ಸುಮ್ಮನೆ ನನ್ನ ಮೇಲೆ ಲೋನ್ ಮಾಡಿಕೊಡ್ದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಹಣ ತೆಗೆದುಕೊಂಡಿರೋದಕ್ಕೆ ಎಲ್ಲ ಡೀಟೇಲ್ಸು ಕೂಡ ಇದ್ದಾವೆ. ಶ್ರಾವಣಿ ಅವರು ಮತ್ತೆ ಮದುವೆ ಏನು ಈ ಕಟ್ಮಾಚ್ನಲ್ಲಿ ಮಂಜುನಾಥ್ ಸಿಲಿಂಡರ್ ಮತ್ತೆ ಯಾರು ರೌಡಿ ಶೀಟ್ರು ಇದ್ದಾರೆ ಅವರು ಮತ್ತು ಅಗ್ರಹಾರ ಮುರಳಿ ಅವರು ನನ್ನ ಮೇಲೆ ಈ ಥರ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಗರ ಪೊಲೀಸ್ ಠಾಣೆಯಲ್ಲಿ 2 ದೂರನ್ನು ನೀಡಿದ್ದೇನೆ.
ಆದರೆ ಇವರೇ ಅವ್ರಿಗೆ ಹೇಳ್ಕೊಟ್ಬಿಟ್ಟು ನನ್ನ ಮೇಲೆ ಟ್ರಾಪ್ ಮಾಡಿಸಿ, ನಾನು ಜನರಲ್ ಇರೋಕ್ಕೋಸ್ಕರ ಮತ್ತು ಸಮಾಜದಲ್ಲಿರೋಕ್ಕೋಸ್ಕರ ನನ್ನನ್ನು ಒಂದು ತುಳಿಯೋಕ್ಕೋಸ್ಕರ ಈ ಥರ ಮಾಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅಧಿಕೃತ ದೂರು ಕೂಡ ಕೊಟ್ಟಿದ್ದೇನೆ. ಮತ್ತೆ ಮದುವೆ ಶಶಾಂಕ್ ಅನ್ನೋ ಹುಡುಗನ್ನ ಮದುವೆ ಆದಮೇಲೆ ನನಗೆ ಕಾಲ್ ಮಾಡ್ತಾರೆ ದಿಲೀಪ್ ಅನ್ನೋ ಅವ್ರ ತಮ್ಮ ಫೋನಲ್ಲಿ, ಅದು ಕೂಡ ಕಾಲ್ ಲಿಸ್ಟ್ ಇದೆ, ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಕೊಟ್ಟಿದ್ದೀನಿ. ಒಂದು 20ರಿಂದ 30 ಫೋನ್ ಮಾಡ್ತಾರೆ, ನಾನು ಒಂದು ಫೋನ್ ರಿಸೀವ್ ಮಾಡ್ತೀನಿ. ಮಾಡಿದಾಗ ನನಗೆ 10 ಲಕ್ಷ ಕೊಡು, ನಾನು ಮೆಡಿಕಲ್ ಶಾಪ್ ಹಾಕೋಬೇಕು, ಇಲ್ಲ ಅಂದ್ರೆ ನಿನ್ನ ವಿಡಿಯೋಗಳನ್ನು ಸೆಂಡ್ ಮಾಡ್ತೀನಿ, ನಾನು ಬೇರೆ ಮಿನಿಸ್ಟರ್ ಹತ್ರ ಹೋಗ್ತೀನಿ, ಮತ್ತೆ DYSP SP ಹತ್ರ ಹೋಗ್ತೀನಿ ಅಂತ ಹೇಳಿದ್ರು. ನಾನು ಕೊಡದೇ ಇದ್ದಿದ್ದ ಕಾರಣಕ್ಕೆ ಮತ್ತೆ ಮಾರನೇ ದಿವಸ ಮೊನ್ನೆ 7ನೇ ತಾರೀಕು ನನ್ನ ಮೇಲೆ ಬಂದು ಅಟ್ಯಾಕ್ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿರ್ತಾರೆ. ಅವ್ರಿಗೆ ಯಾರ ಮಂಜು ಇದ್ದಾರೆ ಕಟ್ಮಾಟ್ ಮೇಲೆ ಮಂಜು, ಅವ್ರಿಗೆ ಯೋಗ್ಯತೆ ಇಲ್ದಿರ ಇಂಥ ವೇಷೆಯನ್ನು ಕರ್ಕೊಂಡೋಗಿ, ಇಂಥ ಬ್ಲ್ಯಾಕ್ ಮೇಲ್ ಅನ್ನು ಕರ್ಕೊಂಡೋಗಿ ದುಡ್ಡು ಆಸೆ ಕೊಟ್ಟು ನನ್ನ ಹತ್ರ ಸ್ಪೆಂಡ್ ಮಾಡಿ ನನ್ನ ವಿಡಿಯೋಗಳನ್ನು ರೆಕಾರ್ಡ್ ಮಾಡಿಕೊಂಡು ನನ್ನ ಜೊತೆಯಲ್ಲಿ ಏನು ಕೋಲಾರ ಮೆಡಿಕಲಲ್ಲಿ ನನ್ನ ಪ್ರೆಗ್ನೆನ್ಸಿ ಆಗಿದೆ ಅಂತ ಹೇಳ್ಬಿಟ್ಟು ನನ್ನ ಹತ್ರ 50,000 ದುಡ್ಡು ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಬೇಕಾದ್ರೆ CDR ತಗೊಳ್ಳಿ. ಅದರಲ್ಲಿ ಅವತ್ತು ರಾತ್ರಿ 10 ಗಂಟೆಯಲ್ಲಿ ಅವ್ರ ಅಪ್ಪ ಕಾರ್ ಹತ್ತಾರೆ, ನನ್ನ ಕಾರು ಇದೇ ಮಾಲಪಲ್ಲಿ ನಿವಾಸದಲ್ಲಿ ಇದ್ದಾಗ ಅವರು 4 ಗಂಟೆ ಕರ್ಕೊಂಡು ಬಂದು ಬಿಡ್ತೀನಿ. ಮತ್ತೆ ಬೆಂಗಳೂರು ಸಿನಿಮಾಗೆ ಹೋಗತ್ತಾರೆ, ನೈಟ್ 10 ಗಂಟೆ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ 3 ಗಂಟೆ ರಾತ್ರಿ ಕರ್ಕೊಂಡು ಬಂದ್ಬಿಡ್ತೀನಿ. ಇದೆಲ್ಲ ಅವ್ರ ಕಣ್ಣು ಮುಂದೆಗಡೆ ನಡೆದಿರ್ತಕ್ಕಂಥವ್ರು. ಅಯ್ಯಮ್ಮ ನಿನ್ನೆ ನನ್ನ ತೋಟದಲ್ಲಿದ್ದಾಗ ಏಕಾಏಕಿ ಗಲಾಟೆ ಮಾಡಿಬಿಟ್ಟು ನನ್ನ ಮೇಲೆ ಕಾಲಲ್ಲಿ ಒದಿತಾ ಇದ್ಲು. ಆ ಕೆಳಗಿಂದ ಮೇಲೆ ತನಕ ಒದಿತಾ ಇದ್ಲು. ಕೆಲ್ಲಿಂದ ಮೇಲೆ ತನಕ ಪಾಪ ಹೊಡೀಲಿ, ನನ್ನ ಜೊತೆಲಿ ಎಲ್ಲ ನೋಡಿದ್ದೀನಿ ಕೆಳಗಿಂದ ಮೇಲೆ ತನಕ, ನನಗೇನು ಇದೇನಿಲ್ಲ. ನಾನು ಕೂಡ ಅವ್ರ ಹೆಂಗಸರು ಬಂದಿದ್ರು, ಅವ್ರನ್ನ ಮುಟ್ಟುವಾಗ ಅವರು ನಾವು ನಮ್ಮ ಅಕ್ಕ ತಂಗಿರು, ಅವ್ರು ಮತ್ತೆ ಗಂಡರು ಬೇಜಾರು ಮಾಡ್ಕೊಂತ ಹೇಳ್ಬಿಟ್ಟು ನಾನು ಯಾರೇ ಅವರನ್ನ ಹಲ್ಲೆ ಮಾಡಿಲ್ಲ. ಈ ತರ ಮಾಡಿ ನನಗೆ ತೊಂದರೆ ಮಾಡಿದ್ದಾರೆ. ನನ್ನ ಹತ್ರ ಮತ್ತೆ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದ್ದಾರೆ, ಸಹಿಸದೆ ಈ ತರ ಮಾಡ್ತಾ ಇದ್ದಾರೆ. ಹಾಗೆ ಅವ್ರೇನಂದ್ರೆ ಆನಂದ್ ಏನೋ ಬೆಳೆದ ಮೊನ್ನೆ ಇದನ್ನ ಇರ್ಲಿಲ್ಲ. ಮೊನ್ನೆ ವಾಲ್ಮೀಕಿ ಜಯಂತಿ ಆದಾಗಿಂದ ಈಚೆಗೆ ನನ್ಗೆ ತುಂಬಾ ತೊಂದರೆ ಕೊಟ್ಟಿದ್ದಾರೆ. ನಾನು DYSPಗೆ ಹೇಳಿದ್ದೀನಿ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ರೈಟಿಂಗ್ ಅಲ್ಲಿ ಟೌನ್ ಸ್ಟೇಷನ್ ಕೂಡ ಕೊಟ್ಟಿದ್ದೀನಿ. ಈ ತರ ಶ್ರಾವಣಿಯವರು ನಂಬಿಸಿ ನಮಗೆ ತೊಂದರೆ ಮಾಡಿದ್ದಾರೆ. ಶ್ರಾವಣಿ ನನಗೆ ಶ್ರಾವಣಿ ಮುಖಪರಿಚಯ ಇರಲಿಲ್ಲ. ನನ್ನ ಕಾಲ್ ಲಿಸ್ಟ್ ಆದರೂ ನೋಡಿ, ನನ್ನ ಮೆಸೇಜ್ ಆದರೂ ನೋಡಿ, ನಾನು ಕಾಲ್ ಮಾಡಿದವನೆಲ್ಲ. ನನಗೆ ಏಪ್ರಿಲ್ 19ನೇ ತಾರೀಕೇನೋ ನೈಟು 9 ಗಂಟೆ ಕಾಲ್ ಮಾಡ್ತಾಳೆ. ಆ ಹುಡುಗಿ ಸುಮಾ ನರ್ಸಿಂಗ್ ಹೋಮಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ನಾನು ಯಾವತ್ತೂ ಕೂಡ ಶ್ರಾವಣಿ ಮುಖ ನೋಡಿರೋನಲ್ಲ, ನಾನು ಕಾಲ್ ಮಾಡಿರೋನು ಅಲ್ಲ. ಆದರೆ ಶ್ರಾವಣಿ ನನಗೆ ಪದೇ ಪದೇ ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ಪರಿಚಯ ಮಾಡ್ಕೊತಾಳೆ. ಪರಿಚಯ ಮಾಡ್ಕೊಂಡು ಈ ಥರ ಎಲ್ಲ ನನ್ನ ಹತ್ರ ದುಡ್ಡೆಲ್ಲ ಬ್ಲ್ಯಾಕ್ ಮೇಲ್ ಮಾಡಿ ನನಗೆ ತೊಂದರೆ ಮಾಡಿ, ಮತ್ತೆ ಆ ಮದುವೆ ಮಾಡ್ಕೊಂಡಿರುವ ಶಶಾಂಕ್ ಅನ್ನೋ ಹುಡುಗನ್ ಕೂಡ ಈ ಹುಡುಗಿಗಂತ 3 ವರ್ಷ ಚಿಕ್ಕವನವನು. ಇದೆಲ್ಲ ಗಲಾಟೆಗಳಾಗಿ ಕೇಸ್ಗಳಾಗಿದ್ರು ಕೂಡ ಅವ್ರು ವೈಯಕ್ತಿಕವಾಗಿ ನನಗೆ ತೊಂದರೆ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಮದುವೆ ಮಾಡ್ಕೊಂಡು ಮತ್ತೆ ನನ್ನ ಮೇಲೆ ಗಲಾಟೆಗೆ ಬಂದು ನನ್ನ ಮೇಲೆ ಹಲ್ಲೆ ಮಾಡಿರೋದು. ಈಗ 2 ವರ್ಷದಿಂದ ಪರಿಚಯ.
ಹಾಂ, ಸುತ್ತಾಡಿದ್ದೀವಿ. ಸುತ್ತಾಡೋದೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಕರ್ಕೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು. ಸಾಯಂಕಾಲ 4, ಇವಾಗ ಸಾಯಂಕಾಲ 4 ಗಂಟೆಗೆ ಹೋದ್ರೆ ರಾತ್ರಿ 10 ಗಂಟೆ 12 ಗಂಟೆ ತನಕ ನಮ್ಮ ಜೊತೆ ಎಲ್ಲ ಇರ್ತಾ, ನಮ್ಮ ಜೊತೆಯಲ್ಲೇ ಇರ್ತಾ ಇದ್ವಿ. ಅವ್ರ ತಂದೆ ತಾಯಿನೇ ಮನೆಗೆ ಕರೆಸ್ತಾ ಇದ್ರು, ಕಳಿಸ್ತಾ ಇದ್ರು, ಅವರೇ ಕಳಿಸ್ತಾ ಇದ್ರು. ಅದು ಬೇಕಾದ್ರೆ ನಾನು CC footage ತಗೊಳ್ಳಿ ಅಂತ ಹೇಳಿದ್ದೀನಿ, CDR ತಗೊಂಡೋಗಿದ್ದೀನಿ. ನಾನೇನಾದರೂ ಸುಳ್ಳು ಹೇಳ್ತಾ ಇದ್ರೆ ಆ ದಾಖಲೆ ಏನಾದ್ರು ಅವರ ಅಧಿಕೃತವಾಗಿ ತಗೊಳ್ಳಿ, ಅವ್ರು ಬೇಕಾದ್ರೆ ಏನಾದರೂ ಆಗಲಿ ನಾನು ಹೇಳ್ತೀನಿ. ಆದ್ರೆ ಬೇಕಂತ ನನಗೆ ಅವಮಾನ ಪಡಿಸೋಕ್ಕೆ ಈ ರೀತಿ ಇವ್ರು ಮಾಡ್ತಾ ಇರೋದು. ಇದಾರೆ ನೋಡಿ, ಇದು ನಾನು ದುಡ್ಡು ಕೊಟ್ಟಿರ್ತಕ್ಕಂಥದ್ದು ನನ್ನ ಎಲ್ಲ ನನ್ನ ಮೊಬೈಲಲ್ಲಿದೆ ನೋಡಿ,
ಇಟ್ಕೊಂಡಿದ್ದೀರಲ್ಲ ನೀವು ವೈಯಕ್ತಿಕವಾಗಿ ಇಬ್ರು ಸಂಪರ್ಕ ಏನಾದ್ರು ಬೆಳೆಸಿದ್ರ?
ದುಡ್ಡು ಕೊಟ್ಟಿರೋದು. ಇದ್ರ ಸಂಪರ್ಕ ಇತ್ತು. ಆ ಸಂಪರ್ಕ ಇದ್ದಾಗ ಮಾಮೂಲಿ ಪರ್ಸನಲ್ ಆಗಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ. ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ನನಗೆ ತೋರಿಸ್ಬಿಟ್ಟು ನನ್ನ ಹತ್ರ ಬ್ಲಾಕ್ ಮೇಲ್ ಮಾಡಿ, ನನ್ನ ಹತ್ರ ದುಡ್ಡಿಲ್ಲ, ನಾನು ಅಗ್ರಿಕಲ್ಚರ್ ಮಾಡೋದು, ಆದ್ರೂ ನನಗೆ ಒತ್ತಾಯ ನನ್ನ ಹಿಂಸೆ ಮಾಡಿ ನನ್ನ ಹತ್ರ ದುಡ್ಡೆಲ್ಲ ತಗೊಂಡಿದ್ದಾಳೆ. ಎಲ್ಲ ವಿಡಿಯೋಗಳು ಕಳ್ಸಿದ್ದಾರೆ ನನಗೆ 60-70 ಫೋಟೋಗಳು. ಆ ಹುಡುಗಿ SLC ಇದ್ದಾಗಿಂದ ಡಿಗ್ರಿ ಓದೋ ತನಕ ನನಗೆಲ್ಲ ಫೋಟೋಗಳೆಲ್ಲ ನನ್ನ ಫೋನ್ ಕಳ್ಸಿದ್ದಾರೆ. ಆ ಫೋನ್ ಕೂಡ ನೆನ್ನೆ ಕಿತ್ಕೊಂಡು ಹೋಗಿದ್ದಾರೆ. ಫೋನ್ ಕಿತ್ಕೊಂಡು ಹೋಗಿದ್ದಾರೆ, ಒಂದು ಚೈನ್ ಕಿತ್ಕೊಂಡು ಹೋಗಿದ್ದಾರೆ, 2 ಉಂಗುರ ಕಿತ್ಕೊಂಡು ಹೋಗಿದ್ದಾರೆ. ಮತ್ತೆ ನಾನು ಬೇಸಾಯ ತರಕ್ಕೆ 25,000 ದುಡ್ಡು ಇಟ್ಕೊಂಡಿದ್ದೆ, ನನ್ನ ತೋಟದಲ್ಲಿ ಇದ್ದಿದ್ದು ಅಕ್ರಮ ಪ್ರವೇಶ ಮಾಡಿ ಆ ದುಡ್ಡು ಕೂಡ ಕಿತ್ಕೊಂಡು ಹೋಗಿದ್ದಾರೆ. ಆ ಹುಡುಗಿಗೆಲ್ಲ ಆಗಿದೆ. ಆಂಧ್ರಕ್ಕೆ ಲೇಪಾಕ್ಷಿ ಕರ್ಕೊಂಡು ಹೋಗ್ತಾರೆ, ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರು ಅಲ್ಲಿ CDR ಅಲ್ಲಿ ಬರುತ್ತೆ. ಮೆಡಿಕಲ್ ಕರ್ಕೊಂಡು ಹೋಗಿದ್ದಾಳೆ. ಆ ಹುಡುಗಿ ಮಾಡದೇ ಇರ್ತಕ್ಕಂಥ ಬ್ಯಾಕ್ ಮೇಲೆ ಕೆಲಸನೇ ಇಲ್ಲ, ಎಲ್ಲ ಕೆಲಸನೂ ಮಾಡಿದ್ದಾಳೆ.
ನಿಮಗೆ
ನನಗೆ ಎಲ್ಲ ಬ್ಲಾಕ್ ಮೇಲ್. ನನ್ ಬ್ಲಾಕ್ ಮೇಲ್ ಅಂದ್ರೆ ಈ ವಿಡಿಯೋಗಳನ್ನ ಇಟ್ಕೊಂಡು, ನಾವಿಬ್ರು ಇರ್ತಕ್ಕಂಥ ವಿಡಿಯೋ ಇಟ್ಕೊಂಡು ನಂಗೆ ತೋರಿಸಿ, ಮತ್ತೆ ನಾನು ಅದನ್ನು ಬ್ಲಾಕ್ ಮೇಲ್ ಮಾಡಿ, ಈ ತರ ಎಲ್ಲ ದುಡ್ಡೆಲ್ಲ ಇಸ್ಕೊಂಡು ಈ ತರ ಎಲ್ಲ ಬ್ಲಾಕ್ ಮೇಲ್ ಮಾಡಿದ್ದಾಳೆ.
ಯಾವ ತರ ಬ್ಲ್ಯಾಕ್ ಮಾಡಿದ್ರು? ಇಬ್ರು ಪ್ರವೇಶಿಗಿರ್ತಕ್ಕಂಥ ವಿಡಿಯೋಗಳ ತೋರಿಸ್ತೀನಿ.
ಅವೆಲ್ಲ ತೋರಿಸಿ ನಂಗೆ ನನ್ನ ಫೋನಲ್ಲಿ ಇದೆ, ಆ ಹುಡುಗಿಗೆ ಗೊತ್ತು. ನನ್ನ ಫೋನ್ ಹಾಕಿದ್ದಾರೆ, ಒಂದು 40-50 ಫೋಟೋಗಳು ಇಟ್ಕೊಂಡಿದ್ದಾರೆ, ಈ ವಿಡಿಯೋಗಳು ಇಟ್ಕೊಂಡಿದ್ದಾಳೆ. ನನಗೆ ನನ್ನ ಫೋನಲ್ಲಿ ಒಂದು 5-6 ವಿಡಿಯೋಗಳಿದಾವೆ. ಆ ಹುಡುಗಿ ನನ್ನ ಫೋನಲ್ಲಿ ಆ ಹುಡುಗಿ ಫೋಟೋ ನಾನು ಯಾವ್ದು ತೆಗೆದೇ ಇಲ್ಲ, ಆ ಹುಡುಗಿ ತೆಗೆದುಕೊಂಡು ನನ್ಗೆ ಹಾಕಿರೋದು ನೋಡಿ ಈ ತರ ಇದೆ ಅಂತ ಹೇಳ್ಬಿಟ್ಟು. ನನ್ನ ಫೋನ್ ಇವತ್ತು ಅವ್ರ ಹತ್ರನೇ ಕಳ್ತನ ಆಗಿದೆ, ನನ್ನ ನಂಬರ್ ಇಲ್ಲ, ಅವ್ರ ಹತ್ರನೇ ಅದು FIR ಆಗಿದೆ. ಆ ಫೋನ್ ಬೇಕಾದ್ರೆ ರಿಟ್ರೀವ್ ಮಾಡಿ ಅಂತ ಹೇಳ್ಬಿಟ್ಟು ನಾನು ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ ಪದೇ ಪದೇ ಹೇಳಿದ್ದೀನಿ, ಸರ್ CDR ತಗೊಳ್ಳಿ ಅಂತ ಹೇಳಿದ್ದೀನಿ. ನನ್ನ ಮೇಲೆ ಈ ತರ ಟ್ರಾಪ್ ಮಾಡಿಸ್ತಾ ಇದಾರೆ ಅಂತ ಕೂಡ ನಾನು ಹೇಳಿದ್ದೀನಿ. ಟ್ರಾಪ್ ಈ ತರ ಮಾಡಿಸ್ತಾ ಇದಾರೆ ಅಂತ ನನ್ನ ನಗರ ಠಾಣೆಯಲ್ಲಿ 2 ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಮತ್ತೆ ರೂರಲ್ ಪೊಲೀಸ್ ಸ್ಟೇಷನ್ ಕೂಡ ನಾನು ಕೊಟ್ಟಿದ್ದೇನೆ, ಇದ್ರ ನನ್ನ ಮೇಲೆ ಟ್ರಾಪ್ ಮಾಡಿಸ್ತಾ ಇದ್ದಾರೆ, ದಯವಿಟ್ಟು ಇದನ್ನ ಇದು ಮಾಡಿ ಅಂತ ಹೇಳ್ಬಿಟ್ಟು.
ಹುಡುಗಿಗೆ ಮದುವೆ ಆಗಿದೆ.
ಆ ಹುಡುಗಿಗೆ ಮದುವೆ ಆಗಿರೋದು ಕೇವಲ 3 ತಿಂಗಳ ಹಿಂದೆ. ನನ್ನ ಹತ್ರ ರಿಲೇಷನ್ ಇದ್ದಾಗ ಮದುವೆ ಆಗಿರ್ಲಿಲ್ಲ, 3 ತಿಂಗಳಿಂದೆ ಮದುವೆ ಮಾಡ್ಕೊಂಡಿರೋದು. ಈ ತರ ಎಲ್ಲ ಕೇಸ್ಗಳಾಗಿ ಇದ್ದು ಗೊತ್ತಾಗಿ ಈ ತರ ಆ ಹುಡುಗಿ ನನ್ನ ಮೇಲೆ ಒಂದು ಕೇಸ್ ಕೂಡ ಹಾಕಿದ್ದಾಳೆ ಮೊದಲು. ನಾನು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಇದೆಲ್ಲ ಗೊತ್ತಾಗಿ ಅವ್ರಿಗೆ ಮಾಡ್ಕೊಂಡು ನಂಗೆ ತೊಂದರೆ ಮಾಡ್ಬೇಕಂತ ಉದ್ದೇಶದಿಂದ ಯಾರು ಮಂಜುನಾಥ್ ರೌಡಿ ಶೀಟ್ ಇದ್ದಾರಲ್ಲ ಅವ್ರು ಈ ತರ ಮಾಡಿರೋದೆ. ಇವತ್ತು ನನ್ನ ಮೇಲೆ ಹಲ್ಲೆ ಮಾಡಿರ್ಬೋದು, ನನಗೇನು ನನ್ನೇನು ಕಾಂಟ್ರಾಕ್ಟರ್ ಅಲ್ಲ, ನನ್ನ ದೊಡ್ಡ ಪೊಲಿಟಿಕಲ್ ಲೀಡರ್ ಅಲ್ಲ, ಆದರೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇಂತಹ ಹೆಣ್ಮಕ್ಳನ್ನ ಮುಂದೆ ಇಟ್ಕೊಂಡು ನಮ್ಮಂತ ದುಡ್ಡು ಕಿತ್ಕೊಂಡು ತಿಂದು ಜೀವನ ಮಾಡ್ಬೇಕಂತ ಹೇಳ್ಬಿಟ್ಟು ಯಾರು ಮಂಜುನಾಥ್ ಇದ್ದಾರೆ, ರೌಡಿ ಶೀಟ್ರು, ಸಿಲಿಂಡರು, ಅವ್ರು ಈ ಥರ ನಮ್ಮ ಮೇಲೆ ಹಲ್ಲೆ ಮಾಡಿಸಿದ್ದಾರೆ. ನಾನು ಇವತ್ತು ಕೂಡ ಹೇಳ್ತೇನೆ, ಇವತ್ತು ಏನು ಶ್ರಾವಣಿ ಮೇಲೆ ಹಲ್ಲೆ ಮಾಡಿಸಿದ್ದಾರೆ, ನಾನು ಕೂಡ ಅವ್ರಿಗೆ ಏನು ಮಾಡಬೇಕೋ, ಅವ್ರ ಮನೇಲಿ ದೀಪಾವಳಿ ಹಬ್ಬ ಈ ವರ್ಷ ಮಾಡಿದಾರೋ ಗೊತ್ತಿಲ್ಲ, ಏನು ಅಗ್ರಹಾರ ಮುರಳಿ ಮತ್ತು ಕಡ್ಮಾಟಲ್ಲಿ ಸಿಲಿಂಡರ್ ಮಂಜು ಇದ್ದಾರೆ, ಇವ್ರಿಗೆ ವಿಶೇಷವಾಗಿ ಅವ್ರ ಮನೇಲಿ ಅಲಂಕಾರ ಮಾಡಿಸಿ ದೀಪಾವಳಿ ಹಬ್ಬ ಮಾಡ್ಸಕ್ಕಂಥ ಕೆಲಸ ನಾನು ಮಾಡ್ತೇನೆ. ಅದ್ರಲ್ಲಿ ಎರಡನೇ ಮಾತೇನಿಲ್ಲ, ಮಾಡ್ತೇನೆ.
ಇದ್ರಲ್ಲಿ ಏನಾದ್ರು ರಾಜಕೀಯ ಇದೆಯಾ?
ನೋಡಿ, ನಾನು ಯಾವತ್ತೂ ಕೂಡ ಒಬ್ಬರ ತಂಟೆಗೆ ಹೋಗಿರೋನಲ್ಲ. ನಾನು ಆ ಶ್ರಾವಣಿ ಅನ್ನೋ ಹುಡುಗಿ ಫೋನ್ ಮಾಡಿರೋರು ಅಲ್ಲ. ಮತ್ತೆ ನನಗೆ ಗೊತ್ತಾಗಿದ್ದು ಏನು ಅಗ್ರಹಾರ ಮುರಳಿನೂ ನಗರಸಭಾ ಸದಸ್ಯ ಮಂಜುನಾಥ್ ಅವರೇ ಆ ಹುಡುಗಿಗೆ ಹೇಳ್ಕೊಟ್ಟು ನನಗೆ ಕಾಲ್ ಮಾಡಿಸಿ ಮತ್ತೆ ನನ್ನನ್ನು ಅಪ್ರೋಚ್ ಮಾಡಿಸಿ ಹಿಂಗೆಲ್ಲ ಮಾಡಿಸಿ ಲಾಸ್ಟ್ ಟೈಮಲ್ಲಿ ಆ ಹುಡುಗಿಗೆ ಹೇಳ್ಕೊಟ್ಟು ನನ್ನ ಮೇಲೆ ಕಂಪ್ಲೇಂಟ್ ಕೊಡಿಸಿ FIR ಮಾಡಿಸಿ ಮತ್ತೆ ಇದೆಲ್ಲ ಆ ಕೇಸ್ಗಳಾದ್ಮೇಲೆ 6 ತಿಂಗಳು ಗ್ಯಾಪ್ ಆದ್ಮೇಲೆ ಮತ್ತೆ ನಿನ್ನೆ ಎಲ್ಲ ಮೊನ್ನೆ ನನ್ನ ಮೇಲೆ ಮತ್ತೆ ಅಟ್ಯಾಕ್ ಮಾಡಿಸಿರೋದು ಇವರೇ ಮಾಡಿಸಿರೋದು. ಈ ವಾಲ್ಮೀಕಿ ಜಯಂತಿ ಆದಾಗಿಂದ ಈಚೆನೆ ಇದೆಲ್ಲ ಆಗ್ತಾ ಇರೋದು, ಈ ಮತ್ತೆ ಸ್ಟಾರ್ಟ್ ಆಗಿರೋದು. ಅಪ್ರೋಚ್ ಆಗಿಲ್ಲ ನನಗೆ. ಅದೇ ಹೇಳ್ತಾ ಇರೋದು, ನಾನು ಸುಳ್ಳು ಹೇಳ್ತಾ ಇಲ್ಲ. ನಾನು ಜನರಲ್ ಇದ್ಕೊಂಡು ನಾನು ತಪ್ಪನ್ನ ತಕ್ಕಂತ ಹೇಳಲ್ಲ. ನನಗೆ ಹೆಚ್ಚು ಕಮ್ಮಿ ಒಂದು 50, ಒಂದು 10,000 ರಿಂದ 15,000 ಕಾಲ್ಗಳು ಮಾಡ್ತಾರೆ ಒಂದು ತಿಂಗಳ ಕಂಟಿನ್ಯೂ. ಬೇಕಾದ್ರೆ ನೋಡಿ, ಕಂಟಿನ್ಯೂ ಮಾಡಿರ್ತಾಳೆ. ಅವಾಗ ನಾನೇನು ಮಾಡ್ತೀನಿ, ಯಾರೋ ಸೊಲ್ಯೂಷನ್ ಕೇಳ್ತೀನಿ, ಈ ಥರ ಮಾಡ್ತಾ ಇದೆ ಅಂತ ನಾನು ಸತ್ತೋಗ್ತೀನಿ ಅಂತ ಕೂಡ ಮೆಸೇಜ್ ಮಾಡಿರ್ತಾಳೆ. ಕೇಳಿದಾಗ ಎಲ್ಲಾದ್ರೂ ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅವಕಾಶ ಕೊಟ್ಟಿದ್ದು. ಆ ಅವಕಾಶವನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿದ್ದಾಳೆ.
ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು?
ನನಗೆ 7 ವರ್ಷ ಆಯ್ತು.
ಇಬ್ಬರು ಮಕ್ಕಳಿದ್ದಾರೆ.
ಇಬ್ರು.
ಈ ಇಬ್ಬರು ಮಕ್ಳಿದ್ಕೊಂಡು ಈ ತರ ಬೇರೆ ಹುಡುಗಿಗೆಲ್ಲ
ಅಲ್ಲ, ನನ್ನನ್ನ ಅವ್ರು ಟ್ಯಾಪ್ ಮಾಡಿಸಿರೋದು ನಾನು ಜನರಲ್ ಇರೋಕ್ಕೋಸ್ಕರ.
ಟ್ಯಾಪ್ ಆಗೋದ್ರೆ ಟ್ಯಾಪ್ ಮಾಡ್ತಾರೆ. ನೀವು ಟ್ಯಾಪ್ ಆಗಿದ್ದೀರಿ, ಅವ್ರು ಮಾಡಿದ್ದಾರೆ, ನೀವು ಟ್ಯಾಪ್ ಹಾಕಾದ್ರಿ ಅಂತೇಳಿ.
ಅಲ್ಲ, ಇವು ಆ ಸಮಯ ಹಂಗೆ ಬಂತು, ಏನ್ ಮಾಡಕ್ ಆಗ್ಲಿಲ್ಲ. ಆ ಹುಡುಗಿ ಶ್ರಾವಣಿ ಅನ್ನೋ ಹುಡುಗಿ ನನ್ಗೆ ಬಿಡ್ಲಿಲ್ಲ, ತುಂಬಾ ಟ್ಯಾಪ್ ಮಾಡಿದ್ಲು. ನಾನು ಬೇಕಾದ್ರೆ ನಾನು ಕಾಲ್ ಅದೇ ಹೇಳ್ತೇನೆ. ನನಗೆ ಇವಾಗ ಒಂದು ಡೇಗೆ ನೋಡಿ, ಒಂದು ಡೇದಿದು, ಒಂದು ಡೇಗೆ ಇಷ್ಟು ಕಾಲು ಫ್ರೆಂಡ್ಗೆ ಮಾಡ್ತಾರ, ಲವರ್ಗೆ ಮಾಡ್ತಾರ, ಅಣ್ಣ ತಮ್ಮಂದ್ರಿಗೆ ಮಾಡ್ತಾರ. ಇಲ್ಲಿ ನೋಡಿ, ನೈಟ್ 11 ಗಂಟೆ, 1 ಗಂಟೆ, 2 ಗಂಟೆ, 3 ಗಂಟೆ ಇಲ್ಲ ನಾನು ಮಾಡಿರೋದು ಅವ್ರು ಮಾಡಿರೋದು ನೋಡಿ. ಇದೆಲ್ಲ ಸುಳ್ಳ. ಏನಕ್ಕೆ ನನಗೆ ಕಾಲ್ ಮಾಡ್ಬೇಕಾಗಿತ್ತು? ನೀನು ಯಾರನ್ನೋ ಲವ್ ಮಾಡಿ ಮದುವೆ ಮಾಡ್ಕೊಂಡು ನಮ್ಮ ನಿನ್ ದುಡ್ಡು ಅವಶ್ಯಕತೆ ಇಲ್ಲದೆ ಇದ್ರೆ ನೋಡಿ, ಇದೆಲ್ಲ ಏನಕ್ಕೆ ಕಾಲ್ ಮಾಡ್ಬೇಕಾಗಿತ್ತು? ರಾತ್ರಿ ರಾತ್ರಿ 11:56, 1 ಗಂಟೆ, 2 ಗಂಟೆ, 3 ಗಂಟೆ ನೋಡಿ, ಇದು 3 ಗಂಟೆ.
ಈಗ ಅವ್ರು ಮದುವೆ ಎಲ್ಲ ಹೊರಗೆ ಆಯ್ತು.
ನಾನು ಯಾವುದೇ ಕಾರಣಕ್ಕೂ ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಅವ್ರಿಗೂ ನಾನು ಯಾವುದೇ ಕಾರಣಕ್ಕೂ ಅವರನ್ನ ನಾನು ಇದು ಮಾಡೇ ಇಲ್ಲ, ಅವ್ರ ತಂಟೆಗೆ ಹೋಗೇ ಇಲ್ಲ. ಅವ್ರ ತಂಟೆಗೆ ಹೋಗಿದ್ರೆ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು, 1ನೇ ತಾರೀಕು 2ನೇ ತಾರೀಕು ಕೊಟ್ಟಾಗ ನನ್ನ ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಹೇಳಿದ್ದೀನಿ, ಆ ಏನೋ ಫೋಟೋಗಳು ಹಾಕಿದ್ದಾರೆ ಅವರಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ಸರ್ ನಾನೇನಾದರೂ ಹಾಕಿದ್ದರೆ ನೀವು ಎನಿ CDR check ಮಾಡ್ಕೊಳ್ಳಿ, CC camera check ಮಾಡ್ಕೊಳ್ಳಿ, ನಾನೇನೋ ಹೋಗಿದ್ದರೆ ನೀವು ಏನು ಕಾನೂನು ಕ್ರಮ ಕೈಗೊಳ್ತೀರೋ ಆ ಕಾನೂನು ಕ್ರಮಕ್ಕೆ ನಾನು ಬದ್ಧ ಇರ್ತೇನೆ. ನಾನು ಯಾವುದೇ ಕಾರಣಕ್ಕೂ ಅಷ್ಟು ಚೀಪ್ ಕೆಲಸ ನಾನು ಮಾಡಲ್ಲ, ಮಾಡೋನು ಅಲ್ಲ. ನಂದು ಇವತ್ತು ಒಂದು 25 ಲಕ್ಷ ದುಡ್ಡು ತಿಂದು ಬಿಟ್ಟು ಹೋಗಿದ್ದಾಳೆ, ಕೇಸ್ ಆಗಿ ನಾನು ನೆಮ್ಮದಿಯಾಗಿದ್ದೀನಿ, ನಾನು ಅಂತ ಮಾಡೋನಲ್ಲ ಅಂತ ಹೇಳಿದ್ರೆ ಅವರೇ ಕಂಪ್ಲೇಂಟ್ ಕೊಟ್ಟು ಅವರೇ 4 ದಿವಸ ಪಾಪ ಪೊಲೀಸರು ಹೋಗ್ತಾರೆ, ಬಂದ್ ನಮ್ಮ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೀವು ಹೆಣ್ಮಗು ಅಂತ ಹೇಳ್ಬಿಟ್ಟು. ಆದ್ರೆ ಅವರೇ ಕಂಪ್ಲೇಂಟ್ ಕೊಟ್ಟು ಅವರೇ ಸ್ಟೇಷನ್ ಬರಲ್ಲ, ಮತ್ತೆ ಸ್ಟೇಷನ್ ಬರ್ದಿರ ನನ್ನ ಮೇಲೆ ಮಾರನೇ ದಿವಸ ಅಟ್ಯಾಕ್ ಮಾಡಿರೋದು. ಇವಾಗ ಅವ್ರು ಕಂಪ್ಲೇಂಟ್ ಕೊಟ್ಟಾಗ ಬರ್ಬೋದಲ್ಲ, ಕಂಪ್ಲೇಂಟ್ ಕೊಟ್ಟಿರೋದು ಅವರೇ, ಸ್ಟೇಷನ್ ಬರ್ಬೋದಲ್ಲ. ಅವ್ರು ತಪ್ಪು ಮಾಡದೇ ಇದ್ರೆ ಯಾಕೆ ಬರ್ತಾ ಇಲ್ಲ ಸ್ಟೇಷನ್ಗೆ? ಬರ್ಬೋದಲ್ಲ.
ನೀವು ಫೋಟೋ ಚೆಲ್ಲಿಲ್ಲ ಊರಲ್ಲಿ?
ನಾವು ಯಾವ್ದು, ನಾನು ಇವತ್ತು ಹೇಳ್ತಾ ಇದ್ದೀನಿ, ನಾವು ಅಷ್ಟು ಚೀಪ್ ಕೆಲಸ ಮಾಡಲ್ಲ. ಆ ಹುಡುಗಿ ನೋಡಿ, ಇವತ್ತು ನಾನು ಹೇಳೋದೊಂದೇ, ನಾನು ಅಂತ ಕೆಲಸ ಮಾಡಿಲ್ಲ, ನಾನು ಮಾಡೋದು ಇಲ್ಲ. ನನ್ನ ಹತ್ರ ಆ ಹುಡುಗಿ ಫೋಟೋಗಳು, ನನ್ನ ಹತ್ರ ಅಷ್ಟು ಫೋಟೋಗಳು ಬಂದಿದ್ದಾವಂದ್ರೆ ನಾನು ಆ ಹುಡುಗಿ ಬಲವಂತ ಮಾಡಿ ನಾನು ಫೋಟೋಗಳು ಹಾಕ್ಸ್ಕೊಳಕ್ಕಾಗತ್ತಾ? ಇವಾಗ ಬಲವಂತ ಮಾಡಿ ನಾನು ಇಂತೆಲ್ಲ ಕಾಲ್ಗಳೆಲ್ಲ ಮಾಡೋಕ್ಕಾಗತ್ತಾ? 2000 ಪೇಜನ್ನ ನಾನು ರೂರಲ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ನನಗೆ ಮೆಸೇಜ್ ಮಾಡಿರೋದು, ಫೋಟೋಗಳು ಕಳ್ಸಿರೋದು ಎಲ್ಲಾನು ಅಧಿಕೃತವಾಗಿ ಕೊಟ್ಟಿದ್ದೀನಿ. 2000 ಪೇಜ್ ಶ್ರಾವಣಿ ಅನ್ನೋರು 2000 ಪೇಜಲ್ಲಿ ಪ್ರಿಂಟೆಡ್ ಬಂದಿರೋದು, 1 ಲಕ್ಷಕ್ಕೂ ಅಧಿಕ ಕಾಲ ನಂಗೆ ಮಾಡಿದಾಳೆ, ಮೆಸೇಜ್ ಮಾಡಿದಾಳೆ, ಹಿಂಗೆಲ್ಲ ಟ್ರಾಪ್ ಮಾಡಿದಾಳೆ, ಹಿಂಗೆಲ್ಲ ಟ್ರಾಪ್ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದಾಳೆ, ಹಲ್ಲೆ ಮಾಡಕ್ಕೆ ಬಂದಿದ್ದಾಳೆ. ಪೊಲೀಸ್ ಅವ್ರಿಗೆ ಏನು DYSPಗೆ, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತು ರೂರಲ್ ಸರ್ಕಲ್ ಇನ್ಸ್ಪೆಕ್ಟರ್ ಕೂಡ ನಿಮಗೂ ಮೀಡಿಯಾದಲ್ಲಿ ಬಂದಿರತ್ತೆ. ನಾನು ST SC ಕುಂದುಕೊರತೆ ಸಭೆಯಲ್ಲಿ ಕೂಡ ಸರ್ ನನ್ನ ಮೇಲೆ ಟ್ರಾಪ್ ಆಗ್ತಾ ಇದೆ, ನಂಗೆ ತೊಂದರೆ ಕೊಡ್ತಾ ಇದ್ದಾರೆ, ನನಗೆ ದುಡ್ಡಿಗೆ ಹಿಂಸೆ ಕೊಡ್ತಾ ಇದೆ ಇಂಥ ಶ್ರಾವಣಿ ಅನ್ನೋ ಹುಡುಗಿ ಈ ಥರ ನಾನು ದುಡ್ಡು ಕೂಡ ಈಸ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು ನಾನು ಪದೇ ಪದೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಎಲ್ಲ ರೈಟಿಂಗ್ ನೋಡಿ, ರೈಟಿಂಗ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ ನೋಡಿ, ಸೀಲ್ ಹಾಕಿ ಕೊಟ್ಟಿರೋ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀನಿ. ಆದ್ರೆ ಅವ್ರು ಹೇಳ್ತಾ ಇದ್ರು, ಏನಿಲ್ಲ ಹೋಗ ಆನಂದ್, ಹೆಣ್ಮಗು ಯಾಕೆ ಸುಮ್ಮನೆ ಅಂತ ಹೇಳ್ತಾ ಇದ್ರು. ಹೆಣ್ಣಾಗಿ ಹೆಣ್ಣಲ್ಲೋದು ನಮಗೂ ಕರುಣೆ ಇದೆ, ನಮಗೂ ಹೆಣ್ಮಕ್ಳಿದ್ದಾರೆ. ಹೆಣ್ಮಗು ಆಗಿ ಕೂಡ ನಮ್ಮ ಮೇಲೆ ಟ್ರಾಪ್ ಮಾಡಿ ಈ ತರ ದುಡ್ಡು ಇಸ್ಕೊಂಡು ಈ ತರ ಕಾಳುಗಳು ಮಾಡಿನೋ ನಮ್ಮ ಮೇಲೆ ಹೆಣ್ಣು ಅನ್ನೋ ಉದ್ದೇಶಕ್ಕೆ ನಾವು ಒಂಟಿಯಾಗಿದ್ದಾಗ ತೋಟದಲ್ಲಿದ್ದಾಗ ಈ ತರ ಹಲ್ಲೆ ಮಾಡೋದು ಇದು ನ್ಯಾಯನಾ? ಇವಾಗ ನಿನ್ನ ಸುಮ್ಮನೆ ಇದ್ರೆ ನಾವು ಸುಮ್ಮನೆ ಇರ್ತಾ ಇದ್ವಿ. ನೀನ್ ನನ್ನ ಮೇಲೆ ಹಲ್ಲೆ ಮಾಡಿದಾಗ, ನಮ್ಮ ಮಾನ ತೆಗೆದಾಗ ನಾವು ನಿಮ್ ಬಗ್ಗೆ ಯಾಕೆ ಮಾತಾಡಬಾರ್ದು? ಆಗಿರೋ ಸತ್ಯನ ಹೇಳ್ಬೋದಲ್ವಾ? ಅದಕ್ಕೆ ನಾವು ನಿಮ್ ಮುಂದ್ಗಡೆ ಹೇಳ್ತಾ ಇದೀವಿ.